ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದೆ ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮಂತ. ಏನೋ ಒಂದು ಹೇಳ್ಬೇಕಂತ ಮನ್ಸಿನ ಮಾತು ಸ್ಟಾರ್ಟಿಂಗ್ದಾಗೆ ಹೇಳಕತ್ತೀನಿ ನೋಡ್ರಿ. ನಾ ರಾತ್ರಿ ಎಷ್ಟಕ್ಕೆ ಮೂರು ಮೂರುವರೆಗೆ ಎದ್ದಿದ್ದು ನೋಡ್ರಿ. ಅವಾಗ ಹಿಡಿದು ನನಗೆ ಒಟ್ಟ ನಿದ್ದೆನೇ ಬರಲಾಗ್ಯದ ನೋಡಿ. ಏನೋ ಮನ್ಸಿಗೆ ಒಂಥರ ತಳಮ ತಳಮ ಆದಂಗಲ್ಲ. ಅದು ಟೈಮಿಗೆ ಎಷ್ಟಾಗ್ಯದ ಗೊತ್ತದ್ರಿ? ಫೋಕಸ್ ಟೈಮ್ ಈಗ ಆರು ಆಗ್ಲಕ್ಕೆ ಹೊಂಟದ ನೋಡ್ರಿ. ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಮಾಡ್ತೀನಿ ನೋಡ್ರಿ, ಇದು ಕಾಣಿಸ್ಲತ್ತಿರ್ಬೇಕ್ರಿ. ಈಗ ಆರೆಲ್ಲ ಹೊಂಟದ ನೋಡಿ. ಒಂದು ಮೂರು ಮೂರುವರೆಗೆ ಎದ್ದೀನಿ ರೀ. ಕಸಿ ಬಿಸಿ ಕಸಿ ಒಂದು ನಾಲ್ಕರ ತನಕ ಆ ಕಡೆ ಈ ಕಡೆ ಒದ್ದಾಡ್ದೆ, ಒಟ್ಟ ನಿದ್ದೆ ಬರಲಿಲ್ಲ ನನಗೆ. ಸೊ ಕೂತ್ಕೇಸಿಂದ ಏನು ಮಾಡ್ತೀನಿ, ರಾಜಗಿರಿ ಪಲ್ಯ ಸೋಸ್ಲತ್ತೀನಿ ನೋಡಿ ಕೂತ್ಕೇಸಿನ. ಅವಾಗ ಹಿಡ್ದು ಫೋನ್ ನೋಡ್ಕೋತ ರಾಜಗಿರಿ ಪಲ್ಯ ಸೋಸ್ಕೋತ ಕೂತೀನಿ ನೋಡ್ರಿ. ಸಂತೋಷಗೂ ಎಬ್ಸಿನಿ, ಏಳಿಗೆ ಟೈಮ್ ಆಲತ್ತದ. ಈಗ ಅವನು ರೆಡಿ ಆಗ್ಬೇಕು, ಏಳು ತನಕ ಅವನು ರೆಡಿಯಾಗಿ ಹೋಗ್ಬೇಕು. ಮೂರು ಮಂದಿ ಸಾಬರ್ ನೋಡ್ರಿ ಹೆಂಗೆ ಮಕ್ಕೊಂಡ್ರದಾಗ. ಏನೋ ನೋಡಿ ಒಟ್ಟು ನಿದ್ದಿನೇ ಬರ್ಲಾಗ, ಒಂದು ಸೊಂದು ತಲೆ ಸಿಡೋದು, ಒಂಥರ ಟೆನ್ಷನ್ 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 ಆಗ್ಲಕತ್ತದ. ಏನಾಗ್ತದೋ ಏನು ಬಿಡ್ತದೋ ಗೊತ್ತಿಲ್ಲ. ಅದ್ರ ಬೇರೆ ಒಂದು ಮೂರು ನಾಲ್ಕು ದಿನ ಆಯ್ತು ನೋಡ್ರಿ ನಂದು. ಈ ಕಡೆಯಿಂದ ಕಣ್ಣದ ನೋಡಿ, ಈ ಕಡೆ ಲೆಫ್ಟ್ ಸೈಡಿನ ಕಣ್ಣ ಭಾಳ ಹೊಡ್ಕೊಲಕತ್ತದ ನೋಡ್ರಿ. ಮೂರು ನಾಲ್ಕು ದಿನ ಆಯಿತು ಬರೀ ಹೊಡ್ಕೋದೇ ಹೊಡ್ಕೊಲಕತ್ತದ್ರಿ ಕಣ್ಣ. ಏನಾಗತ್ತದೋ ಏನು ಬಿಡ್ಲತ್ತದ, ಒಟ್ಟು ಒಟ್ಟು ನಿದ್ದಿನೇ ಬರಲಾಗ್ಯದ ನೋಡ್ರಿ ನನಗೆ. ಅವಾಗಿನ ಹಿಡಿದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒದ್ದಾಡೋದೇ ನಡೆದಿತ್ತು. ಅದಕ್ಕೆ ಸುಮ್ಮನೆ ಟೆನ್ಷನ್ ಯಾಕೆ ತೊಗೋದು, ಸುಮ್ಮನೆ ಎದ್ದು ಕುಂದ್ರಕ್ಕಿಂತ ಚಂದ ಸುಮ್ಮ ಕೆಲಸ ಮಾಡ್ಕೊಂಬತ್ತೆ. ಈಗ ರಾಜಗಿರಿ ಅರ್ಧ ಸೋಸ್ಕೊಂಡು ಇನ್ನು ಒಂದು ಅರ್ಧ ಅವ ಒಂದು ಗಂಟೆ ಆಯ್ತು ಸೋಸ್ಕೊಂಡು ಕೂತೀನಿ, ಸೋಸೋದೇ ಆಗಲ್ಲಾಗ್ಯದ. ಈಗ ಫಸ್ಟ್ ಚಾ ಕಿಟ್ಟು ಬರ್ತೀನಿ, ಚಾ ಕಿಟ್ಟು ಬಂದು ಮತ್ತೆ ಸೋಸ್ಕೋತ ಕುಂದಿರ್ತೀನಿ, ಮತ್ತೆ ಸಂತೋಷಕ್ಕೆ ಈಗ ಎಬ್ಬಿಸ್ತೀನಿ. ಹೊರಗಿನ ವಾತಾವರಣ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ. ಯಾರು ಒಬ್ಬರೂ ಎದ್ದಿಲ್ಲ ನೋಡ್ರಿ ಈಗ. ರೋಡ್ ಮ್ಯಾಗ ಯಾರು ಒಬ್ಬರು ಭೀ ಇಲ್ಲ, ನಾ ಒಬ್ಬಾಕಿನೇ ಎದ್ದೀನಿ ನೋಡ್ರಿ ಈಗ. ಯಾರು ಒಬ್ಬರು ಒಬ್ರು ಎದ್ದಿಲ್ಲ ನೋಡ್ರಿ ಈಗ. ಇರ್ಲಕ್ ಬಿಡ್ರಿ, ಯಾವಾಗ ಯಾಕೆ ಕೇಳಲಕ್ಕ ಯಾರಕ್ಕ. ಫಸ್ಟ್ ನಮ್ಮ ಕೆಲಸ ನಾವು ಮಾಡ್ಕೊಂಬ ಹೋದಿಲ್ಲ. ಚಾ ಕಿಟ್ಟಿ ನೋಡ್ರಿ ಈಗ ಸಂತೋಷಗೂ ಎಬ್ಬಿಸ್ತೀನಿ. ಮತ್ತಮ್ಮ ಫ್ರೆಶ್ ಆಗಿ ಬರತನ ಚಾ ರೆಡಿ ಆಗ್ತದ. ಮತ್ತು ಇನ್ನೊಂದು ಮಾತು ಹೇಳ್ಬೇಕಂತ ಇಷ್ಟಪಡತ್ತಿದೆ. ಬೆಳಗ್ಗೆ ಬೆಳಗ್ಗೆ ಅಳಬಾರ್ದು, ಅದಕ್ಕೆ ಅಳಕ್ಕೆ ಅಳಬಾರ್ದು ಅಂತ ತಿಳ್ಕೊಂಡಿನಿ. ಯಾಕಂದ್ರೆ ನನ್ನವರು ಅನ್ನೋರು, ನನ್ನ ಜೊತೆ ಹುಟ್ಟಿ ಬೆಳೆದವರು, ಅವ್ರಿಗೆ ಆರಾಮಿಲ್ಲ, ಅವ್ರದ್ದು ಆಪ್ರೇಷನ್ ಆಗ್ಯದ. ತೋ ಅವ್ರಿಗೆ ದೇವ್ರು ಚಂದ ಇಡಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಜಲ್ದಿ ಆರಾಮಾಗಲಿ. ನನಗೆ ಅವ್ರು ಬಿಟ್ಕೊಟ್ರ ಅಂದ್ರೆ ನಾ ಥೋಡಿನ ಅವ್ರಿಗೆ ಬಿಟ್ಕೊಡ್ಲಕ್ಕಾಗ್ತದೆ, ಹೌದಿಲ್ಲ? ನಾ ಎಂದೂ ಯಾರು ನಿಂತೂ ಹೊಚ್ಚಿಗಿಟ್ಟಿ ಪಟ್ಟಿಲ್ಲ. ಅವ್ರು ಎಲ್ಲಾಕಿರಲಕ್ಕ ಹೆಂಗ್ಯಾಕೆ ಇರ್ಲಕ್ಕ, ನಾ ಭಲೆ ಅವ್ರ ಮನೆಗೆ ಹೋಗಲ್ಲ ಅಂದ್ರೆ ಥೋಡಿನದ ನಾ ಅವ್ರಿಗೆ ಹೊಚ್ಚಿಗಿಟ್ಟಿ ಪಡಬೇಕು, ಪಡಬಾರ್ದು, ಹೌದಿಲ್ಲ? ಅಣ್ಣ ತಮ್ಮ ಅಕ್ಕ ತಂಗಿದರು ಅಂದ್ರೆ ನಾವೆಲ್ಲ ಒಂದೇ, ಹೌದಿಲ್ಲ? ತೋ ಅದು ಆಪ್ರೇಷನ್ ಆಗ್ಯದಂತ ನನಗೆ ನಿನ್ನೆನೇ ಗೊತ್ತಾಯಿತು. ತೋ ದೇವರು ಒಳ್ಳೇದು ಮಾಡಲಿ, ಚಂದ ಇಡಲಿ, ಸುಖ ಶಾಂತಿ ನಿಂತಿಡಲಿ. ಅವ್ರಿಗೆ ಒಂದು ಲಿಟಲ್ ಬೇಬಿ ಅದ ಹಳ.
ತೋ ಚಂದ ಇಡ್ಲಿ, ಜಲ್ದಿ ಆರಾಮಾಗಲಿ. ಒಂದು ದಿನ ಎರಡು ದಿನ ಅಲ್ರಿ, ಕಮ್ಸೆ ಕಮ್ ಹದಿನಾಲ್ಕು ವರ್ಷ ರನ್ನಿಂಗ್ ನಡೆದೈತಿ ನಮ್ಮ ಮದ್ವೆಗೆ. ನಾ ಎಲ್ಲಿ ಹೋಗ್ಬೇಕು ಬರಬೇಕು, ಕಷ್ಟ ಸುಖ ಇದ್ದಾಗ ಆ ಹಾದಿನೇ ಬಂದಾಗ್ಯದ ನೋಡ್ರಿ ನಂದು. ಇರ್ಲಿ ಬಿಡು, ನಂದೇನದ ಗೊತ್ತದ ರೀ, ಯಾರನಿಂದನೂ ಹುಚ್ಚಿಗಿಟ್ಟಿ ಪಡಬಾರ್ದು, ನಂದು ಹಂಗದ ನೋಡ್ರಿ. ದೇವ್ರು ಯಾವಾಗ ಭೀ ಚಂದ ಇಡಬೇಕು ಅವ್ರಿಗೆ ಎಲ್ಲರಿಗೂ. ಸ್ಪೆಷಲಿ ನಮ್ಮ ಮಮ್ಮಿ ನಮ್ಮ ಪಪ್ಪಗಂತೂ ದೇವರು ನನ್ನ ಆಯುಷ್ನೂ ಕೊಡಲಿ, ಅವ್ರು ಯಾವಾಗೂ ಖುಷಿ ಖುಷಿಯಾಗಿರ್ಬೇಕಂತ ಒಂದೇ ಆಸೆ ಪಡ್ತೀನಿ ನೋಡ್ರಿ ನಾ. ನಮ್ಮ ಮಮ್ಮಿ ನಮ್ಮ ಪಪ್ಪ ಹೆಲ್ದಿಯಾಗಿರ್ಬೇಕು ಯಾವಾಗ ಭೀ. ಅವರಿಬ್ರು ಚಂದರ, ಅವ್ರಿಗೇನೂ ಆಗಿಲ್ಲ, ಮಸ್ತಾರ, ಅವರಿಬ್ರು ಚಂದಾಗಿರಲಿ. ಅದ ನನ್ನ ಜೊತೆ ಹುಟ್ಟಿ ಬೆಳೆದವ್ರೇನು ಹರ ಅಲ್ರಿ. ಸೊ ಒಂದು ಆಪ್ರೇಷನ್ ಆಗ್ಯದಂತ, ತೋ ಜಲ್ದಿ ಅವನಿಗೆ ದೇವ್ರು ಚಂದ ಮಾಡಲಿ, ಚಂದ ಇಡಲಿ, ಹೌದಿಲ್ಲ? ನಾ ಹೆಂಗೆ ಕಿರಲಕ್ಕ, ನಾ ಎಲ್ಲ ಕಿರಲಕ್ಕ, ನಾ ನನ್ನ ಲೈಫ್ನಾಗ ನಾ ಖುಷಿ ಇದ್ದೀನಿ, ಅವ್ರ ಲೈಫ್ನಾಗ ಅವ್ರು ಖುಷರ. ಐತಿ ಈಗ ಚಾನು ರೆಡಿ ಆಗ್ಲಕತ್ತತ್ ನೋಡ್ರಿ. ಈಗ ಚಾ ಕುದಿಲಿಕತ್ತತ್ತು. ಈ ಚಾ ಹೆಂಗೆ ಕುದಿಲಿಕತ್ತದ ನೋಡ್ರಿ. ಜೀವನದಾಗ ಎಷ್ಟು ಕಷ್ಟಗಳವ ನೋಡ್ರಿ, ಅವನು ಹಿಂಗೆ ಕುದ್ದಿ ಹೋಗ್ಬಿಡ್ಬೇಕು ನೋಡ್ರಿ, ಹೌದಿಲ್ಲ? ಲೈಫ್ ಅನ್ನೋದು ಎಷ್ಟು ಚಂದ ಇರ್ತದ ನೋಡ್ರಿ, ಹೌದಿಲ್ಲ? ನಂದು ಹೆಂಗದ ಗೊತ್ತದ್ರಿ, ಏನಾದ್ರೂ ನಾ ಎಲ್ಲಿ ಹೋಗೋಪ್ಲೇ ಇಲ್ಲ ನೋಡ್ರಿ. ನನ್ನ ಪರಿಸ್ಥಿತಿ ಅಷ್ಟ ನಾ ಬೇಕ, ನಾ ಅಷ್ಟ ಇದ್ದಿದ್ದೀನೇನ್ರಿ, ಕೆಟ್ಟಿದ್ದೀನೇನ್ರಿ ನಾನು? ಹ್ಞೂ ಇಲ್ಲಲ್ಲ, ಅಷ್ಟು ಕೆಟ್ರೆ ನಾ ಇಲ್ಲಲ್ಲ. ಒಂದು ಕಷ್ಟದಾಗ ಹೋಗಪ್ಲೇ ಇಲ್ಲ, ಒಂದು ಸುಖದಾಗ ಹೋಗಪ್ಲೇ ಇಲ್ಲ. ಯಾರು ನನ್ನ ಕಷ್ಟದಾಗ ಬರಪ್ಲೇ ಇಲ್ಲ, ನನ್ನ ಸುಖದಾಗೂ ಬರಪ್ಲೇ ಇಲ್ಲ. ಇರಲಿ, ದೇವರು ಎಲ್ಲಿ ತನ ಇಡ್ತಾನೆ ಹಿಂಗೆ ಇಡಲಕ್ಕ, ಒಂದಲ್ಲ ಒಂದಿನ ಎಲ್ಲ ಚಂದ ಮಾಡ್ತಾನೆ. ಚಾ ಕುದಿಲಿ, ಬಡ ಬಡ ಹೋಗಿ ಸಂತೋಷಗೆ ಎಬ್ಬಿಸ್ತೀನಿ. ನನಗೆ ಸಂತೋಷನ ಸಲುವಾಗಿ ಚಾ ತೊಗೊಂಬಂದು ನೋಡ್ರಿ. ಯಾಕೋ ನಂಗೆ ಬಕ್ಕು ತಲೆ ಸಿಡ್ದಂಗೆ ಆಗ್ಲಕತ್ತದ. ಇದು ನನ್ನ ಕಪ್ಪ, ಇದು ಸಂತೋಷನ ಕಪ್ಪ. ಒಂದು ಮಟ್ರಿ ತೊಗೊಂಡೀನಿ, ಖಾಲಿ ಹೊಟ್ಟಿ ತಿನ್ಬಾರ್ದತ್ತ. ಮತ್ತು ಅರ್ಧ ಸೋಸ್ಕೋದಾಗ ಏನೋ ಒಂದು ಸ್ವಲ್ಪ ಉಳ್ದದ ನೋಡ್ರಿ. ಆಯ್ತು, ಇವಿಷ್ಟು ಸೋಸ್ಕೊಂಡಂದ್ರೆ ಕಂಪ್ಲೀಟ್ ಆಗ್ಬಿಡ್ತದೆ ನೋಡ್ರಿ. ಕಸ ಎಲ್ಲ ಹಂಗೆ ಇಟ್ಟು ನೀವೆಲ್ಲ ಬೆಡ್ಶೀಟ್ ಒಗಿಬೇಕು. ಅದಕ್ಕೆ ಅದ್ರ ಮ್ಯಾಗೆ ಸೋಸ್ಕೊಂಡಿನಿ. ಏಳಂದ್ರೆ ಹ್ಞೂ ಹ್ಞೂ ಅಂತಾನೆ ಹಾಗೆ ಮಕ್ಕೋತಾನೆ ನೋಡ್ರಿ. ಶ್ರೀ, ಏ ಶ್ರೀ, ಶ್ರೀ ಹೇಳೋ.
ಸರಿ, ಚಾ ಕುಡಿಯಮ್ಮ. ಯಾಕೋ ಜಲ್ದಿನೇ ಮಾಡ್ಕೊಂಡ್ ಬಂದಳ ಚಾ ಹಾಸಿಗೆ ಬಗ್ಗೆ.
ಯಾಕಂದ್ರೆ ನನಗೆ ನಿನಗೆ ಬಿಟ್ಟು ಬೇರೆ ಯಾರೂ ಇಲ್ಲ, ಅದಕ್ಕೆ ನೀನೇ ಎಲ್ಲ.
ಅದು ಏನೋ ಹೇಳ್ತಾರಲ್ರಿ, ನಂಬಲ್ಲಿ ಇಲ್ಲಿ ಗಂಟ್ಲಾಗ ಒಂದದ ಅಂತಾರೆ, ಈ ಕಡೆ ಉಗಳಪ್ಲೇನೇ ಇಲ್ಲ, ಈ ಕಡೆ ನುಂಗಪ್ಲೇನೇ ಇಲ್ಲ ಅಂತಾರಲ್ಲ, ಆ ಪರಿಸ್ಥಿತಿದಾಗ ಇದ್ದೀನಿ ರೀ ನಾ. ಇವ್ರಿಗೆ ಬಿಟ್ಟು ಹೋಗಪ್ಲೇ ಇಲ್ಲ, ಆ ಕಡೆನೂ ಬಿಟ್ಟಿರಪ್ಲೇ ಇಲ್ಲ, ಹಂಗದ ರೀ. What ever, first ಗಂಡ ಮಕ್ಕಳಿಗೆಲ್ಲ ನೋಡ್ಕೊಂಬ್ರಿ, ಲೈಫ್ನಾಗ ಆಗಂಗೆ ಆತದ, ಹೋಗಂಗೆ ಹೊರ್ಟು ಹೋಗಿ ಹ್ಞೂ ಚಲೋನೇ ರೆಡಿ ಆತ. ನೋಡ್ರಿ ಈಗ ರಾಜಗಿರಿ ಪಲ್ಯ ಮಾಡ್ಕೊಲತ್ತೀನಿ. ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿನೂ ಪೀಸ್ಕೊಂಡ್ಬಿಟ್ಟಿನಿ, ಆ್ಯಸ್ it is ಮಸಾಲೆ ಎಲ್ಲ ಇಟ್ಕೊಂಡಿನಿ. ಇದ್ರಾಗ ಅದು ಬೊಗಣ್ಯಾಗ ಅಂದ್ರೆ ಎಣ್ಣೆ ಹಾಕೊಂಡಿನಿ. ಈಗ ಬಡ ಬಡ ಪಾಣೆ ಹೊಡ್ಕೊತೀನಿ ರೀ. ರಾಜಗಿರಿ ಪಲ್ಯ ಮತ್ತು ಚಪಾತಿ ಸಂತೋಷ್ ಒಯ್ತೀನಲ್ಲ ಆ ಥರ ತೋರಿ ಮಾಡ್ಕೊಡ್ತೀನಿ ಈಗ ಬಡ ಬಡ. ನಾನು ನೋಡ್ರಿ ಈಗ ರಾಜಗಿರಿ ಎಲ್ಲ ಹಾಕಿ ಅದಕ್ಕೆ ಚಂದನತಿಗ ಮಿಕ್ಸ್ ಮಾಡ್ಕೊಂಡಿನಿ. ಇದು ಈಗ ಸ್ವಲ್ಪ ಆಗಲಿ, ನಮ್ಮ ಚಿಕ್ಕಣ್ಣಗೆ ಚಾ ಸೋಸ್ ಕೊಡ್ತೀನಿ ರೀ. ಅವ್ನು ನೋಡ್ರಿ ಚಾ ಬಿಸ್ಕಿಟ್ ತಿಲ್ಲಿತಾನ. ಹಾಗೆ ಮತ್ತೊಂದು ಏನೋ ಪ್ರಾಜೆಕ್ಟ್ ಹಾಳಾಗಿತ್ತು, ವಾಪಸ್ಸೇ ಮಾಡ್ತೀನಂತಲ್ಲ ತನ್ನ ಮನೆ ಫುಲ್ ಘಾಣನ್ ಘಾಣ ಎದ್ದದ ನೋಡ್ರಿ. ಸಂತೋಷ್ ಅವ್ರು ಭೀ ಪೂಜೆ ಮಾಡಕತ್ತಾರ. ಅವ್ರು ಪೂಜೆ ಮಾಡತ್ತಾನ. ಈಗ ಬಡ ಬಡ ಚಪಾತಿ ಲಟಾಸ್ಕೋತೀನಿ ನಾವೇ. ನೋಡ್ರಿ ಸಂತೋಷ್ ಅವ್ರನ್ನು ಹೊಲತ್ತಾರ, ಅವ್ರಿಗೆ ಒಂದು ನಾಲ್ಕು ಚಪಾತಿ ರಾಜಗಿರಿ ಪಲ್ಯ ಕಟ್ಟಿನಿ. ಈಗ ಸಾವಕಾಶ ಹೋಗು, ಜಲ್ದಿ ಹೋಗು, ಜಲ್ದಿ ಬಾ.
ಸರಿ, bye bye, good night.
Bye bye, good night. ಈಗ ಚಿಕ್ಕಣ್ಣನು ಹೊಂಟನ ಸ್ಕೂಲಿಗೆ, ರೆಡಿ ಆಗ್ಯ ನೋಡು. ಚಿಕ್ಕ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳಮ್ಮಮ್ಮ.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಬೆಳಿಗ್ಗೆ ಶುಭೋದಯ.
ಗರ್ಮಿ ನೋಡ್ರಿ ಈಗ, ಡೆಲ್ಲಿ ಗರ್ಮಿ ನೋಡ್ರಿ ಈಗ ಇಷ್ಟು ಬೆಳಗ್ಗೆ ಬೆಳಗ್ಗೆ.
इसमें क्या दिया आपने?
ಹಾಂ, ಚಪಾತಿ ಹೀರಿಕಾಯಿ ಪಲ್ಯ ಕೊಟ್ಟಿನಿ ನೋಡು. ಎರಡು ಚಪಾತಿ ಕೊಟ್ಟಿನಿ, ಹೀರಿಕಾಯಿ ಪಲ್ಯ ಕೊಟ್ಟಿನಿ. ಅದು ಪ್ಲಾಂಟ್ ತೊಗೊಂಡು ಹೊಲತ್ತ ನೋಡ್ರಿ. ಬಾಯ್ ಮಮ್ಮ. ಒಂದು ಸೈಡ್ ನಿಂತು ಹೋಗು, ಚಾವ್ ಮಾಡಬೇಡ ನೋಡಿ, ಏನು ಹೇಳ್ತೀನಿ. ಅದು ಒಯ್ದು ಮ್ಯಾಮ್ ಕೊಡು, ಹಾಗೆ ನಿಮ್ಮ ಮ್ಯಾಮ್ ಫೋನ್ ಮಾಡು ಅಂತ ಹೇಳಿ ನಂಗೆ ಒಂದು ಸ್ವಲ್ಪ, ಓಕೆನಾ?
ಇಲ್ಲಿ ಮಮ್ಮಿ ಬಾಂಡೆ ತೊಳಿ ತೊಳಿತಾರ ನೋಡ್ರಿ.
ಹ್ಞೂ ಎಲ್ಲ ಹಾಸಿಗೆ ಅದು ಎಲ್ಲ ತೆಗ್ದೀನಿ ರೀ. ನೀರೆಲ್ಲ ತುಂಬ್ಕೊಂಡ ಕೂಲರ್ದಾಗ ಎಲ್ಲ ನೀರು ತುಂಬಿನಿ, ಎಲ್ಲ ಬಕೆಟ್ ಗಿಗಿಟ್ ಎಲ್ಲ ತುಂಬಿ ಬಡ ಬಡ ಇವಿಸ್ ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಎಂಟು ಐವತ್ತಕ್ಕೆ ನೀರು ಹೋಗ್ಬಿಡ್ತಾವ್ರಿ. ಈಗ ಎಂಟು ನಲ್ವತ್ತು ಸಮಥಿಂಗ್ ಆಗ್ಯದ. ಬಡ ಬಡ ಇವಿಸ್ ತೊಳೆದು ಆಮೇಲೆ ಮಿಕ್ಕಣೆ ಚಪಾತಿ ಲಟಾಸ್ಕೊಡ್ತೀನಿ. ಅವ್ನ ಒಬ್ಬಂದು ಉಳ್ದವ್ರ ಪಪ್ಪ ಸಂತೋಷಂದು ಮತ್ತಂದ್ರೆ ಚಿಕ್ಕೊಂದು ಇಬ್ಬರದು ಮಾಡ್ಕೇಸಿನ ಇಬ್ರಿಗೆ ಕೊಟ್ಟು ಕಳ್ಸೀನಿ. ಈಗ ಮಿಕ್ಕಣಗೋಸ್ಕರ ಮಾಡ್ಬೇಕು ನೋಡ್ರಿ ಈಗ ಬಡ ಬಡ. ಫಸ್ಟ್ ಇವಿಸ್ ಭಾಂಡೆ ತೊಳ್ಕೊತೀನಿ. ಬಂದ್ ಮಾಡು ಎಷ್ಟೊತ್ತು ನೋಡ್ರಿ. ಈಗ ನಮ್ಮ ಮಿಕ್ಕಣ್ಣನು ಚಾ ಕುಡ್ಲಿಕತ್ತಾನ.
ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್.
ಹ್ಞೂ ಬರ್ರಿ ಚಾ ಕುಡಿಯಾಮಿ.
ಬರ್ರಿ ಚಾ ಕುಡಿಯೋರಿ.
ನೀವು ಕುಡೀರಿ, ನೀವು ಕುಡೀರಿ. ಅವಂದೆಲ್ಲ ಸ್ನಾನ ಐತಿ, ಈಗ ಅವನು ರೆಡಿ ಆಗ್ಯಾನ. ಎಲ್ಲ ಒಂದು ಎಲ್ಲ ಮಾಡಿಟ್ಟಿನಿ ಐತಿ. ಈಗ ಬಡ ಬಡ ಈಗ ಅವನಿಗೆ ಚಪಾತಿ ಲಟಾಸ್ಕೊಡ್ತೀನಿ. ಈಗ ನಾ ಚಪಾತಿ ಲಟಾಸ್ತನ ಜರ ಓದ್ಕೊನಿ ಕೂತ್, ಓಕೆನಾ? ಸರಿ ನೋಡ್ರಿ ಈಗ ಮಿಕ್ಕೊಂಡಾಗೆಲ್ಲ ಟಿಫಿನ್ ಎಲ್ಲ ರೆಡಿ ಮಾಡ್ದೆ. ಇಷ್ಟು ಚಂದನ ತೆಗ ಇಷ್ಟು ಕಸ ಗಿಸ ಎಲ್ಲ ಚಂದ ಗುಡಿಸ್ಕೊಂಡಿನಿ. ಬಟ್ಟೆ ಒಗಿಬೇಕು ಈಗ, ಮನೆ ಒರೆಸ್ತೀನಿ, ಬ ಆಮೇಲೆ ಬಟ್ಟೆ ಒಗಿತೀನಿ. ಮಿಕ್ಕು ಇದು ಏನು ಮಾಡಿದ್ ಮಮ್ಮ?
ಬೋಟ್.
ಹಾಂ, ಏನು ಈ ಕಡೆ ಮಾರಿ ಮಾಡು.
ಸಬ್ಮರೀನ್. ಸಬ್ಮರೀನ್, ಸಬ್ಮರೀನ್, ಸಬ್ಮರೀನ್.
ಯಾವುದು? ಸಮ್ಮರೀನಾ? ಏನೋ ಸಮ್ಮರೀನ್ ಅಂತ ನೋಡ್ರಿ ಇದು. ಹಾಯ್ಕೋ ಬಡ ಬಡ.
ಇದಕ್ಕೆ ಆಮ್ಯಾಗ ಇನ್ನು ಆಮ್ಯಾಗ ಅಪ್ಡೇಟ್ ಮಾಡ್ತೀನಿ.
ಅಂದ್ರೆ ಅಪ್ಡೇಟ್.
ಹ್ಞೂ, ಆಮ್ಯಾಗ ಅಪ್ಡೇಟ್ ಮಾಡ್ತೀವಿ. ವಾ, ನಾನು ನೋಡ್ರಿ ಕಸದು ಗುಡಿಸಿ ಎಲ್ಲ ಮಾಡಿ ಕಸ ಚೆಲ್ಲಿ ಕಸ ಗುಡಿಸಿ.
ಅಮ್ಮಿದು ಪೆನ್ನ ಶಿವನ ಕೊಡ್ಲೇನು?
ಹಾಂ,
ಇದು ಶಿವನ ಫ್ಲೋ ಇಲ್ಲ.
ಇರ್ಲಕ್ ಬೇಡ, ಇರ್ಲಕ್ ತೋ.
ಹಾ,
ಆಮ್ಯಾಗ ಅಣ್ಣಗೆ ಚಪಾತಿ ಮಾಡಿ ನೋಡಿ, ನಾ ಕೈನೂ ತೊಗೊಂಡಿಲ್ಲ ನೋಡ್ರಿ ನಾ ಈಗ. ಆಯ್ತು, ಈಗ ಬಡ ಬಡ ಈಗ ಮನೆ ಒಂದು ಹೊರಸ್ದಲ್ರಿ, ಮನೆ ಒರೆಸಿ ಮತ್ತಂದ್ರೆ ಬಟ್ಟೆ ಒಂದು ಒಗೆದು ಸ್ನಾನ ಮಾಡ್ಕೊಂಡ್ಬಿಡ್ತೇನೆ.
ಇಲ್ಲ, ಫ್ಲೋ ಇಲ್ಲ.
ಇಲ್ಲಿ ಕೇಳ, ಅದು ಅದ್ರಲ್ಲಿ ತಗೋಬೇಡ, ಅದು ತಗೋಬೇಡ ಬೊಮ್ಮ, ಬ್ಯಾಡ.
ಏನಿಲ್ಲ.
ಚಿಕ್ಕಿ ಬಂದು ಹೊಡಿತಾನೆ ಸುಮ್ಮನೆ ಚೌ ಚೌ. ಈಗ ಒಂದು ಪೆನ್ ಒಯ್ತೀನಿ ಅಂತಂದ್ರೆ ಸುಮ್ಮನೆ ಬಂದು ಹೊಡಿತಾನೆ ಸುಮ್ಮನೆ. ಇವೆಲ್ಲ ಯಾಕೆ ಲಪಡಬೇಕು? ಹೈಕೋ ಬ್ಯಾಗ ಹೈಕೋ.
अरे वो, वो उसने मेरे को दे दिया है।
ಬ್ಯಾಡ್ ಬ್ಯಾಡ್ ಅಂದ್ರೆ ಕೇಳಬೇಕು. ಸುಮ್ಮನೆ ಮತ್ತೆ ಬಂದು ಜಗಳ ಮಾಡ್ತಾನೆ. ನಿನ್ನೆ ಗಪ್ಪಾಗ ರೆಡಿ ಆಗು. ಹೆಂಗೆ ಮಾಡ್ತಾನೆ ನೋಡ್ರಿಗ. ಬಾಯ್.
ಬಾಯ್.
ಒಂದ್ ಕಡೆಯಾಗ ಹೋಗು, ಚೌ ಚೌ ಮಾಡಬೇಡ, ಚಂದ ಓದ್ ನೋಡಿ. ಏನು ಹೇಳ್ತೀನಿ, ನಿಂದ ಏನಾರು ಶಿಕಾಯತ್ ಬರಬೇಕು, ಏನ್ರಿ ಅನ್ಬೇಕು ನಿಮ್ಮ ಮೇಡಮ್, ಮತ್ತು ನಿಂಗೆ ನಾ ಹೋಳ್ಗಿನೇ ಹಾಕ್ತೀನಿ ನೋಡಿ ಮನೆಗೆ ಬಂದ್ಬಳಕ್.
ಓಕೆ.
ಹಾಂ, ಬಾಯ್.
ಬಾಯ್.
ಒಂದು ಸೈಡ್ ನಿಂತು ಹೋಗು.
हाँ.
ಹೋದ್ ನೋಡ್ರಿ ಅಣ್ಣ ಬಿ. ಒಂದು ಸಾಲಿ ಇಲ್ಲೇ ಅದ ರೀ, ಮನಿ ಹಿಂದೆ ಅದ ರೀ, ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಹಿಂದೆ ಅದ ರೀ ಒಂದು ಸಾಲಿ. ಇಸು ದೋಸ್ತರು ಕಲ್ತ್ಗೆಸಿ ಹೊತ್ತಾವ, ಈಸು ಒತ್ತಾಟೆ ಹೊತ್ತಾವ. ಈ ಶಿವನ್ಯ ಹಾಕಿ ಮಿಕ್ಕು ಮತ್ತು ಈ ಬಿಲ್ಡಿಂಗ್ದಾಗ ಇನ್ನೊಂದು ನಾಲ್ಕೈದು ಪಾರ್ಗಳು ಈಸುಗ ಒತ್ತಾಟೆ ತಳೆ ಇಳಿತಾವ, ಒತ್ತಾಟೆ ಜೊತೆಯಾಗಿ ಹೋಗ್ತಾವ ನೋಡ್ರಿ. ಈಗೇನು ಮಾಡ್ತೀನಿ ಅಂದ್ರೆ ಬಡ ಬಡ ಮನೆ ಒರೆಸ್ಕೋತೀನಿ, ಆಮ್ಯಾಗ ಬಟ್ಟೆ ಒಗಿತೀನಿ. ಬಟ್ಟಿನೂ ಭಾಳ ಅವ ರೀ, ಎರಡು ಬಕೆಟ್ ಬಟ್ಟೆ ಆಗ್ಯಾವ. ಅವಿಸ್ ಬಟ್ಟೆ ಮನೆ ಒರೆಸೋದು, ಆಮ್ಯಾಗ ಸ್ನಾನ ಗಿನ ಮುಗಿಸ್ಕೊಂಡು ದೇವ್ರಿಗೆ ನಮಸ್ಕಾರದು ಮಾಡಿ ನೋಡೋಣ ಮುಂದಿನ ಏನೇನು ಮಾಡ್ಬೇಕು ಏನೇನು ಬಿಡ್ಬೇಕಂತ. ಒಂದು ರಾತ್ರಿ ಮೂರಕ್ಕೆ ಎದ್ದಾಗಿದ್ದೀನಿ, ಇನ್ನತನ ನಾನ್ ಸ್ಟಾಪ್ ಕೆಲಸ ನಡ್ದದ ನೋಡ್ರಿ. ಕೆಲಸ ಏನು ಅವಾಗೇನು ಕೆಲಸ ಮಾಡಲಿಲ್ಲ ಬಿಡ್ರಿ ರಾತ್ರಿ ಎದ್ದಾಗ, ಬಟ್ ನಿದ್ದೆ ಬಂದಿಲ್ಲ, ಸುಮ್ಗಪ್ಪಾಗಿ ಮಕ್ಕೊಂಬಿಟ್ಟಿದೆ. ಅಪ್ಪೋ ಗರ್ಮಿನೂ ಒಂದು ಭಯಂಕರ ಆಗ್ಲತ್ತದ ನೋಡ್ರಿ. ನೋಡ್ರಿ ರಾಜಗಿರಿ ಪಲ್ಯ ಮತ್ತಂದ್ರೆ ಬಿಸಿ ಬಿಸಿ ಚಪಾತಿ ಅದ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕೆ. ಬೆಳಗ್ಗೆ ನಾಷ್ಟಾರ ತಿಳ್ಕೊರಿ, ಊಟಾರ ತಿಳ್ಕೊರಿ, ಇವತ್ತೆಲ್ಲರಿಗೆ ಇದೇ ಹೋಗ್ಯದ ನೋಡ್ರಿ ಟಿಫಿನ್ದಾಗ. ಈಗ ಹೊರಗಿನ ಮೌಸಮ್ ನೋಡ್ರಿ, ಈಗ ವಾಪಸ್ಸೇ ಗಾಳಿ ಗಿಳಿ ಬೀಸ್ಲತ್ತದ ಐತಿ. ಈಗ ಮಳಿ ಬರಂಗೆ ಕಾಣಿಸ್ತದ್ರಿ. ಈಗ ಫುಲ್ ಗಾಳಿ ಗಿಳಿ ವಾಪಸ್ಸೇ ಬೀಸ್ಲತ್ತದ ತಗ. ಕಲ್ ನೋಡ್ರಗ ಗಿಡ ಎಲ್ಲ ಕಾರ್ಬಲೆಲ್ಲ ಈಗ ಐತಿ. ಈಗ ಮಸ್ತ್ ಅನ್ನತ್ತ ಗಾಳಿ ಬೀಸಕತ್ತತ್ತು. ಕಿಲ್ ನೋಡ್ರಿ, ಈಗ ಮಳಿ ಬರ್ತದ ಕಾಣಿಸ್ತದಾಗ, ತಣ್ಣಾಗ ಗಾಳಿ ಹೊಡ್ಲಿಕತ್ತದ ನೋಡ್ರಿ. ಈಗ ನಮ್ಮ ಅಣ್ಣದವ್ರು ಇಬ್ರು ಸ್ಕೂಲ್ನಿಂದ ಬಂದಾರ, ಊಟ ಮಾಡ್ಲಕತ್ತಾರ ನೋಡ್ರಿ. ಅನ್ನ ಮೊಸರು ಹಿಂಡಿ ಊಟ ಮಾಡಕತ್ತಾರ. ಯಾಕಂದ್ರೆ ಚಪಾತಿ ಪಲ್ಯ ಅದು ಒಲ್ಲಲ್ಲತ್ತರು ಅವ್ರು, ಅನ್ನ ಮೊಸರು ಹಿಂಡಿನೇ ಉಣ್ತೀನಲ್ಲತ್ತರು. ಅವ್ರು ಊಟ ಮಾಡ್ದಾರ ನೋಡ್ರಿ. ಹೆಂಗಿತ್ತಣ್ಣ ಸ್ಕೂಲ್? ಹ್ಞೂ, ಚಂದಿತ್ತು. ನಿಮ್ಮ ಮೇಡಮ್ ಏನ್ರಿ ಅಂದ್ರೆ ಏನು? ಹಾಂ, ಗಿಡ ಒಯ್ದಕ್ಕೆ ಏನಂದ್ರೆ?
ಮ್ಯಾಮ್ ಇದ್ದಿದ್ದಿಲ್ಲ ಅವಾಗ.
ಹ್ಞೂ, ಸರಿ ಸರಿ, ಊಟ ಮಾಡಿ ಊಟ ಮಾಡಿರಿ.
ಮುಖ ನೋಡ್ರಿ ಹೆಂಗಾಗ್ಯದ ಫುಲ್ಲ. ನಾ ಒಂದೆರಡು ಚಪಾತಿ ಉಣ್ಕೆಸಿಂದ್ರ ಗೋಲಿ ನುಂಗ್ಕೆಸಿಂದ್ರ ಮಕ್ಕೊಂಬಿಟ್ರಿ ತಲೆನೇ ಶಿಡ್ಲಿಕತ್ತದ್ರಿ. ಒಟ್ಟ ನಿದ್ದೆ ಬರಲಾಗ್ಯದ ನೋಡ್ರಿ ನಂಗೆ. ಬರೀ ಕಸಿ ಬಿಸಿ ಕಸಿ ಬಿಸಿ ಕಸಿ ಬಿಸಿ ಆಲತ್ತ. ಅಗಸ್ತ ನಂಗೆ ನಿದ್ದೆ ಕಂಪ್ಲೀಟ್ ಆಗಲಿಲ್ಲಲ್ರಿ, ನನಗೆ ಭಾಳ ಆರಾಮ್ ತಪ್ತದ ನೋಡ್ರಿ. ಇದು ಫುಲ್ ಪಾರ್ಟ್ ಅದ ನೋಡ್ರಿ, ಸಟ್ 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 ಹೊಡ್ಲಿಕತ್ತದ. ಉಬ್ಬ್ಯದ ನೋಡ್ರಿ ಈಗ ಫುಲ್ ಪಾರ್ಟ್ ನನಗೆ ಕಟ್ ಸೈಡ್ ನಿಂತ. ಈಗೇನು ಮಾಡಲಿ, ಏನು ಮಾಡಪ್ಲೆ. ಬಟ್ಟೆ ಅದು ಏನೂ ಒಗ್ದಿಲ್ಲ ನೋಡ್ರಿ ನಾ. ಮನೆ ಒರೆಸ್ಕೊಂಡಿದ್ದೆ, ಕಸ ಬಾಂಡೆ ಅದು ಎಲ್ಲ ಆಗಿತ್ತು. ಇವ್ರು ಸ್ಕೂಲಿಗೆ ಹೋಗೋ ಟೈಮ್ನಾಗ ಬಟ್ಟೆ ಒಗಿಲಿಲ್ಲ. ಈಗ ಬಡ ಬಡ ಅವಿಸ್ ಬಟ್ಟೆ ಒಗಿತೀನಿ, ಅವ್ರು ಮಕ್ಕೊಂಡು ಹೇಳ್ತೇನೆ. ಅವಿಸ್ ಬಟ್ಟೆ ಗಿಟ್ಟಿ ಒಕ್ಕೊಂಬಿಡ್ತೀನಿ, ಉಳ್ಕಿದ ಕೆಲಸ ಮಾಡ್ಕೋತೀನಿ. ಈಗ ಅಣ್ಣದವ್ರೀಗ ಊಟ ಮಾಡಕತ್ತಾರ, ಈಗ ಊಟ ಮಾಡಲಿ ಅವ್ರು. ನೋಡ್ರಿ ಈಗ ನಮ್ಮ ಅಣ್ಣದವ್ರು ಇಬ್ಬರದು ಈಗ ಊಟ ಅದು ಎಲ್ಲ ಆಯಿತು. ಈಗ ಒಂದು ಸ್ವಲ್ಪ ಹೊತ್ತು ಅವ್ರಿಗೆ ಮಕ್ಕೊಲಾಕ. ಈಗ ನೀವಿಬ್ರು ಒಂದು ಸ್ವಲ್ಪ ಹೊತ್ತು ಮಕ್ಕೋರಿ, ನಾನು ನನ್ನ ಕೆಲಸ ಅದು ಮಾಡ್ಕೋತೀನಿ, ಓಕೆನಾ? ಸ್ವಲ್ಪ ಹೊತ್ತು ಮಕ್ಕೋರಿ ನೀವು. ನೋಡ್ರಿ ಈಗ ನಮ್ಮಿಬ್ರು ಸಾಬರು ಈಗ ಮನ್ಕೊಂಡಾರ, ಅವ್ರು ಒಂದು ಸ್ವಲ್ಪ ಹೊತ್ತು ಮಕ್ಕೋಲಿ ಒಂದು ತಾಸಂಗ. ಎಲ್ಲರದು ಮಧ್ಯಾಹ್ನ ಅಡುಗೆ ನಡ್ದದ ನೋಡ್ರಿ, ಎಲ್ಲರೂ ಮಕ್ಕ ಬರ್ತಾರೆ. ಈಗ ಈಗ ಭಾಂಡ ತೊಳ್ಕೊತೀನಿ. ಮೌಸಮ್ ನೋಡ್ರಿ ಹೆಂಗಾಗ್ಯದ, ಈ ಕಡೆ ಬಿಸಿಲು ಭೀ ಇಲ್ಲ, ಈ ಕಡೆ ಮಳಿನೂ ಇಲ್ಲ, ಹಂಗಾಗ್ಯದ ನೋಡ್ರಿ. ಈಗ ಮುಂಜಾನೆ ನೋಡ್ರಿ ಹೆಂಗಾಗಿತ್ತು, ಈಗ ಮಧ್ಯಾಹ್ನ ನೋಡ್ರಿ ಹೆಂಗಾಗ್ಯದ. ಹೆಂಗಾಗಲ್ಲ ಬಿಡ್ರಿ, ನಮ್ಗೇನು ಮಾಡತ್ತದ ಹೌದಿಲ್ಲ ರೀ. ತೋ ಈಗ ಬಡ ಬಡ ಇವಿಸ್ ಈಗ ಭಾಂಡ್ಯಾನು ತೊಳ್ಕೊತೀನಿ, ಬಟ್ಟೆನೂ ಒಕ್ಕೊಂಡು ಫ್ರೆಶ್ ಆಗ್ತೀನಿ ರೀ ನಾ. ನಾ ಈಗ ಚಪಾತಿಗೆ ಹಿಟ್ಟು ನಾದ್ಕೊಳಕತ್ತೀನಿ. ಇದಿಷ್ಟು ಹಿಟ್ಟು ನಾದೀಗ ಬಡ ಬಡ ಭಾಂಡೆ ತಿಕ್ಕೊಂಡು ಬಟ್ಟೆ ಒಕ್ಕೋಬೇಕು. ನಾನು ಸ್ನಾನ ಅದು ಮಾಡ್ಕೊಂಡು ಕೆಲಸ ಮಾಡ್ಕೋಬೇಕು. ಹೊರಗೆ ನೋಡ್ರಿ ಮೌಸಮ್ ಹೆಂಗಾಗ್ಯದ್ರಿ ಈಗ. ಹೊರಗೆ ಮೌಸಮ್ ನೋಡಿ ಫುಲ್ ಮಳೆ ಮಳೆ ಬರಂಗಾಗ್ಯದ. ಎಲ್ಲ ಪರ್ವ ಆಟ ಆಡಕತ್ತಾವ ನೋಡ್ರಿ ತೆಳಗ. ಬಡ ಬಡ ಇದಿಷ್ಟು ಮಾಡ್ಕೋತೀನಿ ಈಗ. ಇನ್ನು ಮಧ್ಯಾಹ್ನ ಟೈಮ್ ಅದ ರೀ, ಎರಡು ಮೂರು ಆಲಕತ್ತ ಅಂದ್ರೆ ಹಿಂಗಾಗ್ಯದ ನೋಡಿ ಮೌಸಮ್. ನೋಡ್ರಿ ಇಷ್ಟು ನಾ ಬಟ್ಟೆ ಒಕ್ಕೊಂಬಿಟ್ಟು ನೋಡ್ರಿ, ಬರ ಬರ ಇಷ್ಟು ಭಾಂಡೆ ತೊಳ್ಕೊಂಡು ಹಿಟ್ಟು ನಾದ್ಕೊಂಡು ವಾಪಸ್ ಇನ್ನೊಮ್ಮೆ ಕಸ ಗುಡಿಸ್ಕೊಂಡಿನಿ. ಇವಿಷ್ಟು ಬಟ್ಟೆನೂ ಒಕ್ಕೊಂಬಿಟ್ಟು ನೋಡಿ. ಹೊರಗೆ ನೋಡ್ರಿ ಫುಲ್ ಮಾಡಕ್ಕೆ ಫುಲ್ ಕತ್ತಲು ಕತ್ತಲು ಅಲ್ತದ. ಈಗ ನಾ ಮಧ್ಯಾಹ್ನ ಟೈಮ್ ಅಲತ್ತದ, ಫುಲ್ ಅಂದ್ರೆ ಫುಲ್ ಮಾಡಾಲಕತ್ತದ ನೋಡ್ರಿ. ಇವತ್ತೇನು ಟ್ಯೂಷನ್ ಕಳಿಸ್ಬೇಕು ಕಳಿಸ್ಬಾರ್ದು ಗೊತ್ತಿಲ್ಲ, ನೋಡಮ್. ಫಸ್ಟ್ ಈಗ ಬಟ್ಟೆ ಒಣಗಿಸಿ ಬಡ ಬಡ ಮನೆ ಒರೆಸ್ಕೊಂಡು ನಾನು ಸ್ನಾನ ಮಾಡ್ಕೋತೀನಿ. ನಮ್ಮ ಸಾಬೂರು ನೋಡ್ರಿ ಈಗ ಇಬ್ಬರು ಈಗ ಇಲ್ಲಿ ಮನ್ಕೊಂಡಾರ ನೋಡ್ರಿ, ಅವ್ರು ಮನ್ಕೋಲಿ, ಆಮೇಲೆ ಕಳಿಸ್ತೀನಿ ನೋಡ್ರಿ ಟ್ಯೂಷನ್ಗೆ. ಪಾಸಿಬಲ್ ಐತಂದ್ರೆ ಮಳೆ ಬರಲಿಲ್ಲ ಅಂದ್ರೆ. ನಾ ನೋಡ್ರಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಅದು ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಕೆಸಿಂದ ಕೂತೀನಿ ನೋಡ್ರಿ. ಫುಲ್ ಮಾಡಂದ್ರೆ ಮಾಡಾಗ ಮಳೆ ಅಂದ್ರೆ ಮಳೆ ಬರ್ತದೆ ಏನು ಅನ್ಸ್ಲತ್ತದ, ಮಳೆ ಬರ್ತದೋ ಬಿಡ್ತದೋ ಗೊತ್ತಿಲ್ಲ. ಇಬ್ರು ಅಣ್ಣದವ್ರು ಭೀ ನಾ ಈಗ ಮಕ್ಕೊಂಡಾರ ನೋಡ್ರಿ, ಅವ್ರಿಗೂ ಎಬ್ಬಿಸ್ತೀನಿ. ಯಾಕಂದ್ರೆ ಈಗ ಟ್ಯೂಷನ್ ಟೈಮ್ನು ಒಂದು ಆಲಕತ್ತದ. ನೋಡಮ್ರಿ ಏನೇನು ಮಾಡ್ತಾರೆ ಏನೇನು ಬಿಡ್ತಾರೆ ಅಂತ ಟ್ಯೂಷನ್ ಕಳಿಸ್ಬೇಕಲ್ಲಕತ್ತೀನಿ. ಇಲ್ಲಿ ದಿಲ್ಲಿದಾಗ ಹೆಂಗದ ಗೊತ್ತದ, ಒಂದೊಂದು ಮಾಡಿ ಫುಲ್ ಆಗ್ತದ, ಅವ ಒಂದೊಂದು ಸಲ ಮಳಿನೇ ಬರಲ್ಲ, ಮತ್ತು ಇನ್ನೂ ನಾರ್ಮಲ್ ವೆದರ್ ಆಗ್ಬಿಡ್ತದ ನೋಡ್ರಿ. ನೋಡಮ್ ಏನೇನು ಆಗ್ತದ ಏನೇನಿಲ್ಲ. ನಂದರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಈಗ ಸಂಜೆಗೆ ಬರೀ ಅಡುಗೆ ಮಾಡೋದು ಒಂದೇ ಉಳ್ದದ ನೋಡ್ರಿ. ಅಣ್ಣದವ್ರಿಗೆ ಇಬ್ಬರಿಗೆ ಟ್ಯೂಷನ್ ಕಳಿಸಿ ಟಬ್ಬು ಮೆಣ್ಸಿನ್ಕಾಯಿ ಮಾಡ್ಕೋಬೇಕಂತಲ್ಲತ್ತೀನಿ ರೀ. ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ಕೊಯ್ಕೋತೀನಿ ನೋಡ್ರಿ. ಟ್ಯೂಷನ್ ಕಳಿಸಿ ಕೊಯ್ಕೋತ ಫೋನ್ ನೋಡ್ಕೋತ ಕುಂದಿರ್ತೀನಿ, ಸ್ವಲ್ಪ ಮಾತಾಡ್ತೀನಿ, ಮನೆಗೆ ಫೋನೆಲ್ಲ ಹಚ್ತೀನಿ. ಮತ್ತು ಅವ್ರು ಬಂದ ಬಳಿಕ as it is same routine, daily routine. ಈಗ ಮನ್ಕೊಂಡಾರ ಇಬ್ರು, ಈಗ ಒಂದು ಎಬ್ಬಸ್ತೀನಿ ಅವ್ರಿಬ್ಬರಿಗೆ ಒಂದು ಸ್ವಲ್ಪ. ಏ ಅಣ್ಣ ಹೇಳ್ರು ಇಬ್ರು, ಎಬ್ಬಸ್ತೀನಿ ಅವ್ರಿಗೆ.
ನೋಡ್ರಿ ಈಗ ಅವ್ರಿಬ್ರು ಈಗ ರೆಡಿ ಆಗ್ಯಾರ, ಈಗ ಟ್ಯೂಷನ್ಗೆ ಹೊಂಟಾರ ನೋಡ್ರಿ ಅವ್ರಿಬ್ರು.
ನೋಡ್ರಿ मम्मी मम्मी सर बाईस का मतलब नहीं पता।
ಹ್ಞೂ
चुप है बाईस मतलब पता है, इकतीस बता ज्यादा बोल रहे हैं।
ಫೋನ್ ತೊಗೊಂಡು ಹೋದ್ರತಿ. ಈಗ ಯಾರು ಫೋನ್ ಹಚ್ದಾರೆ ಎತ್ತಬೇಡ ನೋಡಿ. ಏನು ಮಮ್ಮ?
पापा पापा
ಹಾಂ, ಪಪ್ಪ ಫೋನ್ ಹಚ್ದಾರೆ ನನ್ನ ಫೋನಿಗೆ, ಈ ಫೋನಿಗೆ ಹಚ್ತಾರೆ, ನನ್ಗೆ ಗೊತ್ತದ. ನಾ ಅವ್ರಿಗೆ ಹೇಳ್ತೀನಿ ಫೋನ್ ಮಾಡಿ ಫೋನಿಗೆ ಹಚ್ಚೋದು.
तो फिर कोई मतलब कोई दादी वादी
ಯಾರ್ದಾಗ ಫೋನ್ ಬರಲ್ಲಕ್ಕ ಯಾರು ಎತ್ತಬೇಡ ಟ್ಯೂಷನ್ದಾಗ. ಈಗ ನಾ ಎಲ್ಲರಿಗೆ ಫೋನ್ನಾಗ ನಾ ಆಮ್ಯಾಗ ನೀವು ಬಂದ್ಬೇಕು ಮಾತಾಡ್ತೀನಿ, ಓಕೆನಾ? ಸುಮ್ಮನೆ ಜಸ್ಲಿನ್ ಬೈತಾಳೆ. ಈಗ ಬಾಯ್ ಬಾಯ್. ಇಬ್ರು ಒಂದು ಸೈಡಾಗ ಹೋರಿ, ಚಾವ್ ಮಾಡಬೇಡೇನು.
बाय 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 मम्मा।
ಬಾಯ್ ಮಮ್ಮ. ಈಗ ನಮ್ಮ ಅಣ್ಣದವ್ರು ಇಬ್ರು ಟ್ಯೂಷನ್ಗೆ ಹೋಗ್ಯಾರ. ಇವಿಸ್ ಬಟ್ಟೆ ಅವ ನೋಡ್ರಿ. ಇವಿಸಿಗೆ ಬಟ್ಟೆ ಏನು ಮಾಡ್ತೀನಿ ಅಂದ್ರೆ ಈಗ ಬಡ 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 ಈಗ ಮಡ್ಚ್ಕೊಂಡ್ಬಿಡ್ತೀನಿ ನೋಡ್ರಿ ಇಷ್ಟು ಬಟ್ಟೆಗಳಿಗೆ. ಈಗ ನಾ ಈಗ ನಾ ಇಷ್ಟು ಬಟ್ಟೆ ಗಿಟ್ಟಿ ಎಲ್ಲ ಮಡ್ಚ್ಕೊಂಡ್ಬಿಟ್ಟಿನಿ. ಸ್ವಲ್ಪ ಯಾಕೋ ತಲೆ ಸಿಡ್ದಂಗೆ ಆಲಕತ್ತದ. ಈಗ ಅಣ್ಣದವ್ರು ಇನ್ನೂ ಟ್ಯೂಷನಿಂದ ಬರತನ ಸ್ವಲ್ಪ ಚಾರು ಕುಡಿಬೇಕಂತ ಅಲ್ಲಕತ್ತೀನಿ. ನಮ್ಮ ಅತ್ತಿಗೆ ಫೋನ್ ಮಾಡ್ತೀನಿ ಸಂತೋಷ ಅಂದ ನಜ ಫೋನ್ ಹಚ್ಚಿ ಮನಿಗೆ ಅಂತ, ಯಾಕಂದ್ರೆ ಮೊಹರಮ್ ಅದಲ್ರಿ, ಸೊ ಅದ್ರ ಬಗ್ಗೆ ಸ್ವಲ್ಪ ಕೇಳ್ಬೇಕಂತದ. ಸ್ವಲ್ಪ ಫೋನ್ ಹಚ್ತೇನೆ ರೀ ಮನಿಗೆ. ನೋಡ್ರಿ ಈಗ ನಂದೆಲ್ಲ ಬಟ್ಟೆ ಎಲ್ಲ ಮಡ್ಚೋದ ಇತ್ತು, ಎಲ್ಲ ಇತ್ತು. ನಮ್ಮ ಅತ್ತಿ ಫೋನ್ ಮಾಡ್ಯಾರ, ಅವ್ರ ಜೊತೆ ಮಾತಾಡ್ಲಕತ್ತೀನಿ. ಮತ್ತಂದ್ರೆ ಚಾನು ತೊಗೊಂಡಿ ನೋಡ್ರಿ. ಬರೆಲ್ಲೋ ಕಲ್ತ್ಕೇಸಿಂದ ಈಗ ಚಾ ಕುಡ್ಯಾಮಿ. ಮೊಹರಮ್ ಹಬ್ಬ ಅದಲ್ರಿ, ನಾಡ್ದು ಮೊಹರಮ್ ಹಬ್ಬ ಅದಲ್ಲ, ನಾಳೆಗೆಲ್ಲ ನೀವು ಅದು ಎಲ್ಲ ಕೊಡೋದದಲ್ಲ, ಅದೇ ಹೇಳಕತ್ತಾರ. ನೋಡ್ಬೇಕು ನಾಳೆಗೆ ಏನೇನು ಮಾಡ್ಬೇಕು ಏನೇನು ಇಡ್ಬೇಕು ಅಂತ ಕೇಸಿಂದ್ರ ಅದೇ ಹೇಳಕತ್ತಾರ ಅವ್ರು ಫೋನ್ ಮಾಡಿ. ಹ್ಞೂ ಬರ್ರಿ ಚಾ ಕುಡಮ್ರಿ ಎಲ್ಲರು. ನೋಡ್ರಿ ಈಗ ನಮ್ಮ ಅಣ್ಣದವ್ರು ಇಬ್ರು ಟ್ಯೂಷನ್ನಿಂದ ಬಂದರು. ನಾನು ಮಾತಾಡ್ಕೋತ ಕುಂತಿದ್ದ, ಫೋನ್ ಹಚ್ಚಿದ.
बस पागल है।
ತೋ ಅಣ್ಣದವ್ರು ಬಂದಾರ ಈಗ ಟ್ಯೂಷನ್ ನಿಂತ. ನಾನು ಈಗ ಟಬ್ಬು ಮೆಣಸಿನ್ಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಇವ್ರಿಬ್ರು ಈಗ ಮಾವಿನ ಹಣ್ಣು ತಿಲ್ಲತ್ತಾರ. ಚಲೋ, ನೀವಿಬ್ರು ಮಾವಿನ ಹಣ್ಣು ತಿಂದು ಈಗ ನೀವಿಬ್ರು ಓದ್ಕೋತ. ಭೂಕಂಪ ಐತ್ರಿ ನಮ್ಮ ಮನ್ಯಾಗ, ಭೂಕಂಪ ಐತ್ರಿ. ಇದೊಂದು ಬುಟ್ಟಿ ಜಗ್ಗಿದನ, ಬುಟ್ಟಿ ಜಗ್ಗಿ ಕಮಲ ಆಗಿ ಗಮಲ ಆಗಿ ಹಾರ ಬುಟ್ಟಿ ಜಗ್ಗಿದ ಅದು ತುದಿಗೆ ಇತ್ತು, ಎಲ್ಲ ಭೌನಿಗಳು ಎಲ್ಲ ಬಿದ್ದು ನೋಡ್ರಿ.
कमला जी कमला कमला का
ಬಿಡಲಾಗ್ ಬಿಡು, ಬಿಡಲಾಗ್ ಬಿಡು. ಆ
अपना फैन ऑन हुआ, फैन अपना ऑन हुआ, फैन अपना ऑन हुआ।
ಕ್ಯಾ? ಆ ಹಾ ಕೋಯಿ ಬಾತ್ नहीं. ನೋಡ್ ನೋಡ್ರಿ ಅವ್ರ ಇಬ್ಬರದು ನಾಟಕ ಎಷ್ಟು ನಡ್ದದ ನೋಡ್ರಿ. ಈಗ
ನೋಡ್ರಿ ಗೈಸ್, ನಮ್ಮೊಂದು ಇಂಡಿಯನ್ ಗೇಮ್ ಆಗಿತ್ತು ಕಮಲಾ ಕಮಲಾ ನಮ್ಮ ಮನ್ಯಾಗ ಬಂತು ಗಮಲ.
ಕಮಲಾ ಗಮಲ ಏನೇನೋ ಮಾಡಕತ್ತ. ಈಗ ನೀವು ಬಡ ಬಡ ಮಾವಿನ ಹಣ್ಣು ತಿಂದು ಈಗ ಓದ್ಕೋತ್ ಕುಂದ್ರಿ, ಪಪ್ಪ ಬರ್ತಾರ ಆಯ್ತು ಇನ್ನೊಂದ್ ತಾಸ್ನಾಗ. ಏನ್ ಹೇಳ್ತೀನಿ ಏನ್ ಹೇಳ್ತೀನಿ ಕೇಳಿಸ್ತದ.
ಹ್ಮ್.
ಈಗ ನಾನೀಗ ಬಡ ಬಡ ಇವಿಷ್ಟು ಟಬು ಮೆಣಸಿನ್ಕಾಯಿ ಹೊಳ್ಕೊತೀನಿ. ಇವಿಷ್ಟು ಹೊಳ್ಕೊಂಡು ಪಲ್ಯಕ್ಕಿಟ್ಟು ಮತ್ತಂದ್ರೆ ಚಪಾತಿ ಅದು ಮಾಡ್ಕೋತೀನಿ ನೋಡ್ರಿ.
जैसे छोड़ दो मेरा
ನಂದು ಆಲ್ರೆಡಿ ಎಲ್ಲ ಬಟ್ಟೆ ಎಲ್ಲ ಮಡ್ಚೋದೈತು, ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಿಟ್ಟಿನಿ ಈಗ ಆಲ್ರೆಡಿ ಮನೆಯದು. ಈಗ ಅಣ್ದವ್ರೀಗ ಮಾವಿನ ಹಣ್ಣು ತಿನ್ಲಿ, ಅವ್ರ ಹೋಮ್ವರ್ಕ್ ಚೆಕ್ ಮಾಡ್ತೀನಿ ರೀ. ನಾ ಭಾಳ ದಿನ ಆಯ್ತು ಹೋಮ್ವರ್ಕ್ ಚೆಕ್ ಮಾಡಿಲ್ಲ. ಈಗ ಪಲ್ಯಕ್ಕಿಟ್ಟು ನಿಮ್ದು ಹೋಮ್ವರ್ಕ್ ಚೆಕ್ ಮಾಡ್ತೀನಿ. ಪಲ್ಯ ಆಗತನ ಆಮೇಲೆ ಚಪಾತಿ ಮಾಡ್ತೀನಿ. ಮಾಡಿ ತಿನ್ ತಿನ್ರಿ, ಜಲ್ದಿ ತಿನ್ರಿ ಇಬ್ರು.
ನೋಡಿ ಈಗ ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಕೋಬೇಕಲ್ಲತ್ತೀನಿ. ಚ ಟಬ್ಬು ಮೆಣ್ಸಿನ್ಕಾಯಿ ಚಂದನತ್ತ ಹೋಳ್ಕೊಂಡು ಇದಕ್ಕೆ ಒಂದು ಎರಡು ನೀರಾಗ ತೊಳ್ಕೊಂಡಿನಿ. ಮತ್ತಂದ್ರೆ ಉಳ್ಳಾಗಡ್ಡಿ ಹೊಳ್ಕೊಂಡಿನಿ, ಟಮಾಟೆ ಹೊಳ್ಕೊಂಡಿನಿ, ಮತ್ತು ಬೆಳಗ್ಗೆನ ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿದು ಪೇಸ್ಟ್ ಮಾಡ್ಕೊಂಡಿದ್ದಲ್ಲ ಅದು ಬಿಟ್ಕೊಂಡು ಆ್ಯಸ್ it is ಎಲ್ಲ ಮಸಾಲೆ ಇಟ್ಕೊಂಡಿನಿ. ಇಲ್ಲಿ ಬೊಗಣಿನೂ ಇಟ್ಟು ನೋಡ್ರಿ. ಈಗ ಎಣ್ಣೆನೂ ಗರಂ ಆಲತ್ತದ. ಈಗ ಬಡ ಬಡ ಇದ್ರಾಗ ಪಾಣೆ ಹೊಡೆದು ಬಿಡ್ತೀನಿ ನೋಡ್ರಿ. ನಾ ಬೆಳ್ಳುಳ್ಳಿ ಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕಿ ಈಗ ಫ್ರೈ ಮಾಡ್ಕೋತೀನಿ. ಇದೊಂದು ಜರಾನೇ ಫ್ರೈ ಅಲ್ರಿ. ಇದ್ರಾಗ ಮತ್ತು ಉಪ್ಪು ಅರಿಶಿಣ ಹಾಕಿ ಟಮಾಟೆ ಹಾಕಿ ಜರ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರೊಳಗೆ ಟಬ್ಬು ಮೆಣ್ಸಿನ್ಕಾಯಿ ಹಾಕಿ ಶೇಂಗದ ಹಿಂಡಿ ಹಾಕ್ದಂದ್ರೆ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ಭಾಳ ಸಿಂಪಲ್ಲಾಗಿ ಪಲ್ಯ ಮಾಡ್ತೀನಿ ರೀ. ನಾ ಏನು ಜಾಸ್ತಿ ಇದ್ರಾಗೇನು ತಾಮ್ ಜಾಮ್ ಮಾಡಂಗಿಲ್ಲ. ಸ್ವಲ್ಪ ಮಸಾಲೆ ಖಾರ ಸ್ವಲ್ಪ ಪುಡಿ ಖಾರ ಹಾಕೋದ್ರೆ ನಿಮ್ಗೆ ಇಷ್ಟ ರೀ, ನೀವು ಹಾಯ್ಕೋತೀನಿ ಅಂದ್ರೆ ಹಾಯ್ಕೋಬೋದು. ನೋಡ್ರಿ ಉಳ್ಳಾಗಡ್ಡಿ ಎಷ್ಟು ಚಂದ ಫ್ರೈ ಆಗ್ಯದ, ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಬೆಳ್ಳುಳ್ಳಿ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಉಪ್ಪು ಹಾಕೊಲತ್ತೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಕತ್ತೀನಿ. ಮತ್ತಂದ್ರೆ ಅರ್ಶಿಣ ಪೌಡರ್ ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಯ್ಕೋಬೋದು. ನಾರ್ಮಲಾಗಿ ನಾ ಹಾಯ್ಕೋತೀನಿ ನೋಡ್ರಿ. ಮತ್ತು ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಸ್ವಲ್ಪ ಸ್ವಲ್ಪ ಮಸಾಲೆ ಖಾರದಲ್ಲಿ ಸ್ವಲ್ಪ ಹಾಕೊಲಕತ್ತೀನಿ ನೋಡ್ರಿ. ಪುಡಿ ಖಾರ ನಾನು ಹಾಯ್ಕೊಂಡಿಲ್ಲ, ಯಾಕಂದ್ರೆ ಆಲ್ರೆಡಿ ಶೇಂಗಾ ಹಿಂಡಿದಾಗ ಪುಡಿ ಖಾರ ಅದರ, ಅದು ಬೊಕ್ಕು ಹಿಂಡಿ ಅದಲ್ಲ ಶೇಂಗಾದು, ಅವು ಸಂತೋಷ್ ಒಬ್ಬರೇ ಜಾಸ್ತಿ ತಿಂತಾರಲ್ಲ, ಹಂಗಂತ ಬೊಕ್ಕ ಅದೇ ಯೂಸ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಾಂದ್ರೆ ಕೈ ಹೊಡೆದು ಬಿಡ್ತದಲ್ಲ, ಅದಕ್ಕೋಸ್ಕರ. ಈಗ ಇದ್ರಾಗ ಟಮಾಟೆ ಹಾಕ್ಕೋತೀನಿ. ಈಗ ಟಮಾಟೆ ಹಾಕೊಂಡಿದ್ರಾಗ ಚಂದನತ್ತ ತಿರ್ಗಿಸ್ಕೊಂಡು ಒಂದು ಎರಡು ನಿಮಿಷ ಬಿಟ್ಟು ಆಮ್ಯಾಗ ಇದ್ರಾಗ ಟಬ್ಬು ಮೆಣ್ಸಿನ್ಕಾಯಿ ಹಾಕೋತೀನಿ ನೋಡ್ರಿ. ಸೈಡಿಗೆಲ್ಲ ಎಣ್ಣೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ಯದ. ಈಗ ನಾನು ಹಾಕ್ತೇನೆ ಅಂದ್ರೆ ಟಬ್ಬು ಮೆಣ್ಸಿನ್ಕಾಯಿ ಹಾಕೊಲಕತ್ತೀನಿ ನೋಡ್ರಿ. ಈಗ ಇದಕ್ಕೆ ಚಂದ ತಿರ್ಗಿಸ್ಕೋತೀನಿ. ಈಗ ನೋಡ್ರಿ ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಇದ್ರಾಗ ನಾನು ನೀರು ಗೀರು ಏನೂ ಹಾಕಲ್ಲ. ಒಂದು ಐದು ಹತ್ತು ನಿಮಿಷದಾಗ ಸ್ಲೋ ಗ್ಯಾಸ್ ಮ್ಯಾಗ ಫ್ರೈ ಮಾಡ್ಕೋತ ಫ್ರೈ ಮಾಡ್ಕೋತ ಇದಕ್ಕೆ ಕುದಿಸ್ಕೊಂಡ್ಬಿಡ್ತೀನಿ ನೋಡ್ರಿ. ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ಈಗ ಇಬ್ರು ಅಣ್ಣದವ್ರು ಹೋಮ್ವರ್ಕ್ ಮಾಡತ್ತಾರ, ತೋರಿಸ್ಲತ್ತೀನಿ ನಿಂದ್ರಿ. ಪಸ್ಸೆ ಮತ್ತು ಕಟ್ಟಿನೂ ಚಂದ ಸಾಫ್ ಮಾಡ್ಕೊಂಡಿನಿ. ಇಲ್ಲಿ ಪಲ್ಯ ಇಟ್ಟಿನಿ ನೋಡ್ರಿ. ಅಣ್ಣದವ್ರು ಏನು ಮಾಡ್ಕತ್ತಾರ ನೋಡಂಬರ್ರಿ. ಹೊರಗಿನ ವಾತಾವರಣ ನೋಡ್ರಿ ಹೆಂಗದ ನೋಡ್ರಿ. ಇಲ್ಲಿ ಏನು ನಡ್ದದ ನೋಡ್ರಿ ಇಬ್ಬರದು. ಆಗ ಲೆಕ್ಕ ಮಾಡೋದು ಸರಿಯದ ತಪ್ಪದ ಅಂತ ಕೇಸ ಮತ್ತು ಫೋನ್ಯಾಗ ನೋಡೋದು ಇಬ್ರದ್ದು ಕೂತೆ. ಅವ್ರ ಮೇಡಮ್ ಅಂದಾರಂತ ಚೆಕ್ ಮಾಡಿ ನೋಡ್ರಿ ಇಬ್ರು ಚಂದ ಮಾಡ್ರಿ ಕೆಲಸ ಅಂದಾರತ್ತ. ಚಿಕನಿ ಏನು ಮಾಡಕತ್ತಿದ್ ಮಮ್ಮ?
हाँ, साइंस साइंस।
ಆ ಸೈನ್ಸ್ ಮಿಕ್ಕಣ ನೀನು? ಹ್ಞೂ ಮಾಡಿ ಚಂದ ಕುಂದ್ರು, ನೀಟಾಗಿ ಕುಂದ್ರು, ಜಲ್ ಜಲ್ದಿ ಮಾಡಿ. ಅವಿಸ್ ಬಟ್ಟೆವನ್ನ ಹಾಕಿ ಬರ್ತೀನಿ, ನೀವಿಬ್ರು ಬಡ ಬಡ ಕೆಲಸ ಮಾಡ್ರಿ. ಇಬ್ರು ಓದ್ಕೊಲಕ್ರಿ. ಬಟ್ಟೆಯನ್ನು ಒಗ್ದು ಹಾಕಿದಲ್ರಿ, ಹಾಕಿದೇ ಇಲ್ರಿ. ಯಾಕಂದ್ರೆ ಮಳಿ ಬರ್ತದ ಈಗ ಬರ್ತದ ಮಳಿ ಅನ್ಕೋತ ಅನ್ಕೋತ ಹಿಂಗೆ ಬಿಟ್ಟಿದೆ. ಈಗ ಒಂದಿಷ್ಟು ಬಟ್ಟೆ ಹಾಕ್ಬಿಡ್ತೀನಿ. ಮತ್ತೆ ಇನ್ನ ರಾತ್ರಿ ಮಕ್ಕೋ ಟೈಮ್ನಾಗ ತೆಗ್ದಾರ ಐತೆ ಅಂತ ಕೇಸೇನ ಹೆಂಗೆ ಅರ್ಧಂಬರ್ಧರ ವಾಷಿಂಗ್ ಮಷಿನ್ದಾಗ ಒಣಗ್ಯಾವ. ಈಗ ಬಡ ಬಡ ಹೋಗಿ ಬಿಸಿ ಬಟ್ಟೆ ಹಾಕಿ ಬರ್ತೀನಿ. ಅದು ಪಲ್ಯ ಆಗತ್ತನ, ಆಮ್ಯಾಗ ಬಂದ್ ಕಿಸಿ ಚಪಾತಿ ಮಾಡ್ತೀನಿ. ಈಗ ಇಬ್ರು ಅಣ್ಣದವರು ಓದಕತ್ತಾರ ಸುಮ್ಮನೆ, ಮತ್ತು ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡ್ಬೇಕಂತ ಕೇಸಿಂದ ಅವ್ರಿಗೆ ಕರೀಲಿಲ್ಲ. ನಾನೇ ಹಾಕ್ಬಿಡ್ತೀನಿ ಬಟ್ಟೆ ಬಡ ಬಡ. ಮತ್ತು ಅವ್ರಿಗೆ ಕರಿಬೇಕು, ಮತ್ತು ಜಗಳ ಆಡ್ಕೋತ ಬರ್ತಾರೆ ಮತ್ತೆ ಇಬ್ರು ಹೊರಗೆ.
ನೋಡ್ರಿ ಅವ್ರ ಪಪ್ಪ ಬಂದಾರ, ಗೇಟ್ ತೆಗಿಲಿಕ್ ನೋಡ್ರಿ ಇಬ್ರು ಹೆಂಗ್ ಜಗಳ ಮಾಡ್ಲತ್ತಾರಾಗ. ಏಯ್ ಸಾವ್ಕಾಸ ಚಿಕ್ಕು, ನೋಡ್ರಿಗ ನಾ ತೆಗಿತೀನಿ ನೀ ತೆಗಿತೀನಾಗ.
मैंने बोला मैंने बोला।
ಚಿಕ್ಕು ನೋಡ ಹೇಳಕತ್ತೀನಿ ಮತ್ತ ಇಬ್ಬರಿಗೆ ಹೊಡಿತೀನಿ ನೋಡಗ. ಏ ಏನ್ ದೋಸ್ತಿರೋ, ಗೇಟ್ ತೆಗಿಲಿಕ್ಕೆ ಅವ್ರು ಎಷ್ಟ್ ಜಗಳ ಆಡ್ಯಾರ ಗೊತ್ತದ? ವಿಡಿಯೋ ತೋರಿಸ್ತೀನಿ ಅಂದ್ರ ನಿನಗ ಒಂದ್ ಜರನೇ. ನೋಡ್ರಿ ನೋಡ್ರಿಗ ಇನ್ನ ಈಗ ತೋರಿಸ್ದ ನಾ ಬುಕ್ಸ್ ತಂದಿದ್ದು.
नीट रे। अच्छा,
पापा मैं पापा मैं अपने बोर्ड का अभी इंजन बना रहा हूँ। ओए पैसे दे।
बाबू ये मेरा छोड़ दो।
ಅವರು ಬುಕ್ ಕೊಟ್ಟಾರ.
हाँ पता है, रुक जाओ।
जो कंप्यूटर का है।
ಇವತ್ತು ಮತ್ತೆ ಫೋನ್ ಪೇ ಮಾಡಿ ರೊಕ್ಕ ಕೊಟ್ಟಿನ.
तो
ಹಾ ಮತ್ ಇನ್ನ ಹೊರಗಿನಿಂದ ಮತ್ ಇನ್ನ ಎರಡೂವರೆ ಸಾವಿರ ರೂಪಾಯಿ ಬುಕ್ ತಗೋಬೇಕಂತ ನಾವು ಹೊರಗಿನವು.
ये वो वाला पापा हिंदी ग्रामर,
ಅವು ಯಾವ ಬುಕ್ ಚಿಕ್ಕಿ? ಅವು ಎಸ್ ಎ ಬುಕ್ ಯಾವ book?
N C E R T.
M N C R T ಬುಕ್ಗಳು ಅಂತ ಇನ್ನ ಹೊರಗಿಂದ ಅವು ತಗೋಬೇಕಂತ.
और ये
हाँ, इंग्लिश तो क्या कर
ಇವತ್ತು ರೊಕ್ಕ ಐತ್ ಪೇ ಮಾಡಿನ. ಅವು ಮನ್ನಿ ರೊಕ್ಕ ಅವು ಹೋದು. ಮತ್ತೆ ಇವತ್ತಿನ ಮತ್ತೆ ಫೋನ್ ಪೇ ಮಾಡಿ ನೋಡಿ ಮೇಡಮಿಗೆ.
ये इंग्लिश ग्रामर और ये साइंस लैब मैनुअल।
क्या तो
ಇವನಿಗೆ ಹತ್ತು ಸಾವಿರ ರೂಪಾಯಿ ಬುಕ್ ಬಂದಂಗೆ ಆಯ್ತು. ಇವಾಗ ಓದ್ತಾನೆ ನೀವ.
और नहीं पता
ಆ ಮತ್ತಿನ್ನ ಏನೋ ಸೆಟಲ್ ಕಾಕ ಅದು ಇದು ಆಡಸ್ತಾರತ್ತ, ಅದಕ್ಕಿನ್ನ ಬೇರೆ ಬೇರೆ ರೊಕ್ಕ ಕಟ್ಟಬೇಕತ್ತ.
नहीं मैं नहीं खेलूंगा वो।
नहीं, उसके लिए आधार कार्ड बोल रहे थे। आधार कार्ड, आधार कार्ड, आधार कार्ड,
ಆ
हाँ पापा आधार कार्ड चाहिए मुझे, कबड्डी खेलने तो आधार कार्ड चाहिए।
आधार कार्ड बोल रहे।
ಅಚ್ಚಾ.
ये दे भाई,
कम से कम चार दिन हो गए। हाँ, इतनी मस्त परफ्यूम कहाँ से लाई?
है ना, ऑर्डर कर रखा है मैंने, आएगा परसों।
कहाँ है? तो फिर स्मेल अब अब से क्यों आ रही है परफ्यूम की?
हाँ, मैं लगाते हैं आप।
कहाँ से?
ये फ्रेंड ये बस।
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ನಮ್ಮ ಸಲುವಾಗಿ ಫುಲ್ಕೆ ಮಾಡ್ಲತ್ತಾರ ನೋಡ್ರಿ.
ಹ್ಮ್ ಈಗ ಬಿಸಿ ಬಿಸಿ ಫುಲ್ಕೆ ನಡ್ದದ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕ. ಸಂತೋಷ್ ಅವ್ರು ಭೀ ಬಂದಾರ, ಅವ್ರು ಸ್ನಾನ ಮಾಡಕತ್ತಾರ. ಅವ್ರು ಸ್ನಾನ ಮಾಡತನ ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಈಗ ಫುಲ್ಕೆ ಲಟಾಸ್ಕೊಲಕತ್ತೀನಿ ನೋಡ್ರಿ.
ಹ್ಮ್
ಬಿಸಿ ಬಿಸಿ ಟಬ್ಬು ಮೆಣಸಿನ್ಕಾಯಿ ಪಲ್ಯ, ಬಿಸಿ ಬಿಸಿ ಚಪಾತಿ. ರೈಸ್ ಮಾಡಬಾರ್ದಂತಲ್ಲಕತ್ತೀನಿ ನಾ.
ಓಕೆ.
ಇಲ್ಲಿ ಇಲ್ಲಿ ಈಗ ಮಮ್ಮಿ ಶೌಂತಿಕಾಯಿ ಕಟ್ ಮಾಡ್ಲತ್ತನ್ರಿ ಗೈಸ್.
ಹ್ಮ್ ಚಪಾತಿ ಮಾಡ್ಕೊಂಡ್ರಿ ಇಷ್ಟು ಬಡ ಬಡ ಇಷ್ಟು ಚಪಾತಿ ಐತು. ಒಂದ್ ಸ್ವಲ್ಪ ಅನ್ನಕ್ಕೂ ಇಟ್ಬಿಟ್ಟು ಸಂತೋಷ ಅಂದಂಗೆ ನಾವು ಸ್ವಲ್ಪ ಅನ್ನ ಉಣ್ಣಂಗ್ನು ಆಗ್ಯದ ಅಂದನು ಇರ್ಲಾಗ ಬಿಡೋತ್ ಮತ್ತೆ ಅನ್ನಕ್ಕೂ ಇಟ್ಟಿನಿ ನೋಡ್ರಿ. ಈ ಬಡ ಬಡ ಇವಿಷ್ಟು ಶೌಂತಿಕಾಯಿ ಹೋಗ್ಕೊಂಡು ಎಲ್ಲ ಊಟ ಒಯ್ದು ಇಡತನ ಅನ್ನನೂ ರೆಡಿ ಆಗ್ಬಿಡ್ತದೆ. ಎರಡು ಸಿಟ್ಟಿದಾಗ ಪಟ ಪಟ ಕುಕ್ಕರ್ದಾಗ ಹಾಕಿಟ್ಟಿನಿ ಅನ್ನ ಇಟ್ಟಿನಿ ನೋಡ್ರಿ ಎಲ್ಲಾಗ. ಆಯ್ತು, ಈ ಸಲ ಅದು ರೆಡಿ ಆಗ್ತದ.
ಪಿಕ್ಚರ್ ಹುಡ್ಕಕತ್ತಾರ ಮೂರು ಮಂದಿ ಅಪ್ಪ ಮಕ್ಳು ಕಲ್ತು.
ಇದು ನೋಡ್ರಿ ಗಾಯ್ಸ್ ಫಿಲಮ್. ಪಾಪ ಫಿಲಮ್ ಹೆಸರು ಎಂದ?
ಅವತಾರ ಪುರುಷ ಟು.
ಅವತಾರ
पुरुषा टू पुरुषा पुरुषा
ಪುರುಷ.
ಪುರುಷ ಟು.
पुर्जा पुर्जा मिर्जापुर और मिर्जापुर देख लिया ना, है ना?
ಇದ ಇದ್ರ ನಾವು ಫಸ್ಟ್ ಎಪಿಸೋಡ್ ಬಿ ನೋಡೀವಿ.
मिर्जापुर टू था ना
ಇದ್ರ ನಾವು ಫಸ್ಟ್ ಎಪಿಸೋಡ್ ಬಿ ನೋಡೀವಿ, ಈಗ ಸೆಕೆಂಡ್ ಎಪಿಸೋಡ್ ನಡೀತದ ನೋಡ್ರಿ.
एपिसोड ಇಲ್ಲ.
ನೋಡ್ರಿ ಈಗ ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ರೆಡಿ ಆಗ್ಯದ, ಬಿಸಿ ಬಿಸಿ ಈಗ ರೈಸ್ ರೆಡಿ ಆಗ್ಯದ, ಮತ್ತು ಬಿಸಿ ಚಪಾತಿ ಮತ್ತು ಶೌಂತಿಕಾಯಿ ಆ್ಯಸ್ it is ಉಪ್ಪು ನೀರೆಲ್ಲ ಎಲ್ಲ ತೊಗೊಂಡು ಕೆಸೆ ಕುಂತಿ ಪಿಕ್ಚರ್ ನೋಡ್ಕೋತ ಊಟ ಮಾಡಕತ್ತೀವಿ ನೋಡ್ರಿ.
ಅವತಾರ್ ಪುರುಷ ಅವತಾರ್.
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ.
ಬರ್ರಿ ಊಟ ಮಾಡಮು, ಊಟ ಮಾಡ್ತೀವಿ.
ಊಟ ಮಾಡವಿ.
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಿ. ಹಂಗ ಪಲ್ಯ ಹೆಂಗ?
ಎಲ್ಲಾರ ಮಸ್ತ್
ಹ್ಞೂ
ಹಿಂಡಿ ಗಿಂಡಿ ಹಾಕಿ.
ನನ್ನ ಫೇವ್ರೇಟ್ ಟಬ್ಬು ಮೆಣಸಿನ್ಕಾಯಿ, ಹಾಗಲಕಾಯಿ, ಸೊಪ್ಪಿ ಪಲ್ಯ, ಮೆಂತಿ ಪಲ್ಯ, ಚಿಕನ್, ಮಟನ್, ಫಿಶ್, ಎಗ್.
ನಂದು ಬಿ.
ಇವು ಬಿಟ್ರೆ ಮತ್ತೆ ಅವ್ನಿಗೆ ಯಾವುದು ಇಷ್ಟ ಇಲ್ಲ ನೋಡ್ರಿ ಅವ್ನಿಗೆ.
ಪಾಪ ಹೆಂಗ?
ಬೇರೆ ತರಕಾರಿಗಳು ಅಂದ್ರೆ ವಲ್ವಲ್ ಅಂತ ನೋಡಿ ಅವ್ನಿಗೆ ಫುಲ್ ಮೈ ಮುಳ್ ಮುಳ್ಳು ಆಗ್ತದ ನೋಡಿ. ಸರಿ ಊಟ ಮಾಡು. ಈ ಶೌಂತಿಕಾಯಿ ತಿನ್ಸು, ಸಂತೋಷಕ್ಕೆ ಶೌಂತಿಕಾಯಿ ತಿನ್ಸಮ್ಮ.
ನೋಡ್ರಿ ಊಟದಾಯ್ತು. ಈಗ ಮತ್ತು ಬಾಂಡೆ ಗಿಂಡೆ ತೊಳೆಯೋ ಕಾರ್ಯಕ್ರಮ ಸ್ಟಾರ್ಟ್ ಆಗ್ಯದ.
ಹೀಗೆ ಮಾಡ್ಕೊಂಡು ಮಕ್ಕೊಂಡ್ರೆ ಬೆಳಗ್ಗೆ ಪ್ರಾಬ್ಲಮ್ ಆಗಲ್ಲ. ಇಲ್ಲಾಂದ್ರೆ ಬೆಳಗ್ಗೆ ಎದ್ಬೇಕಂದ್ರೆ ನೀರು ಬರ್ತದಲ್ರಿ, ಭಾಂಡೆ ತೊಳೆಯೋ ಅದು ತೊಳೆಯೋ ಪಕ್ಕೊಂಡು ಡಬಲ್ ಡಬಲ್ ಕೆಲಸ ಆದಂಗೆ ಆಗ್ತದೆ. ಸುಮ್ಮ ಹೀಗೆ ಲೇಟ್ ಆದ್ರೆ ಆಗಲಾಗೆಲ್ಲ ತೊಳೆದು ಮಕ್ಕೊಂಡ್ಬಿಡ್ಬೇಕು ಸುಮ್ಮ ಹೋಗಿ.
ಹ್ಞೂ
ಕುಕ್ಕರ್ನು ಅನ್ನ ಗಿನ್ನ ಎಲ್ಲ ತೆಗೆದು ಕುಕ್ಕರ್ನು ತೊಳೆದು ಇಟ್ಬಿಟ್ಟೀನಿ, ಹಂಚನು ತೊಳೆದು ಇಟ್ಬಿಟ್ಟೀನಿ. ಆಯ್ತು ಇವಿಷ್ಟು ಪ್ಲೇಟ್ ಅವ, ಇವಿಷ್ಟು ಬಡ ಬಡ ಇವಿಷ್ಟು ಪ್ಲೇಟ್ ತೊಳೆದು ವಾಪಸ್ ಏನ ಕಟ್ಟಿ ಗಿಟ್ಟಿ ಒರೆಸ್ಕೊಂಡಲ್ಲ ಬೆಳಗ್ಗೆ ಎದ್ಬೇಕು ಒಂದ್ಸಲ ಸುಮ್ಮ ನಾರ್ಮಲ್ ಹಸಿ ಅರ್ಬಿನೇ ತೊ ಒರೆಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಸುಮ್ಮನೆ ಇರಲಿ ಬೆಳಗ್ಗೆ ಬೆಳಗ್ಗೆ ಎದ್ಬೇಕನ್ನ ಹಾಗೆ ಅದ್ರ ಮ್ಯಾಗ ಚಪಾತಿ ಗಿಪಾತಿ ಏನೂ ಮಾಡಲ್ಲ, ನಾ ಒರೆಸ್ಕೊಂಡೇ ಮಾಡ್ತೀನಿ ರೀ ಯಾವಾಗ ಭೀ. ತೋ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumba ಕ್ಕೆ ತೋರಿಸ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ನಾವು ಎಂಡ್ ಮಾಡ್ಲತ್ತೀವಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ಮ. ಯಾಕಂದ್ರೆ ನಾಲ್ಕು ಜನ ನಾಲ್ಕು ದಿನ ಜೀವನ ಅದ, ನಾವು ನಿಮ್ಮೋರು ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಾಮಿ.
ನಮ್ಮ
ಸೊ ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಒಳ್ಳೆಯದು.